ನಮ್ಮ ಚಿತ್ರರಂಗ ಯಾವ ಮಟ್ಟಕ್ಕೆ ಬೆಳಿಬೇಕು, ಇನ್ನೂ ಯಾವ ಮಟ್ಟಕ್ಕೆ ಹೋಗಬೇಕು, ಇದು ಅವನಿಗೊಂದು ಕನಸಾಗಿತ್ತು. ಆ ಕನಸು ನನಸು ಮಾಡ್ಕೋತೀನಿ ಅಂತ ಇದ್ದ. ನೋವು ಅನುಭವಿಸ್ತಾರ, ಮನಸ್ಸಿಗೆ ನೋವಾಗಿರ್ಬೋದು, ದೇಹಕ್ಕೆ ನೋವಾಗಲೇ ಇಲ್ಲ ಅವನಿಗೆ. ಆ ದೇಹಕ್ಕೆ ನೋವಾದಾಗ ಎಲ್ಲ ಗೊತ್ತಾಗತ್ತೆ. ನಿನ್ನೆವರೆಗೂ ಇವತ್ತಿನ ಬೆಳಗ್ಗೆವರೆಗೂ ಆರೋಗ್ಯವಾಗಿದ್ದ, ಯಾಕೋ ಮನಸ್ಸಲ್ಲಿ ಬಂತು ಇರಬಾರ್ದು ಅಂತ ಏನೋ, ಎದ್ದು ಕಾಫಿ ಕುಡಿದು ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ ಅಷ್ಟೇ, ಆಮೇಲೆ ಬರ್ತೀನಿ ಅಂತ ಮಲಗ್ದವನಂತೆ. ಪ್ರತಿಯೊಬ್ಬರಿಗೂ ವಿದಾಯ ಹೇಳ್ಬಿಟ್ಟು ಹೊರಟೆ ಹೋದ. ಆ 1.5 ಗಂಟೆನಲ್ಲಿ ಅವನ ಮನಸ್ಸಲ್ಲಿ ಏನೇನು ಮೂಡ್ತು, ಯಾರ್ಯಾರು ಹೇಗೆ ಹೇಗೆ ಎಲ್ಲೆಲ್ಲಿ ಏನೇನು ಅವನು ಮಾತಾಡಿದ್ದಾಗಲಿ, ಅವನ ಕಥೆಯಾಗಲಿ, ಅವನು ಹಾಡಿದ್ದಾಗಲಿ, ಅವನು ಕುಡಿದಿದ್ದಾಗಲಿ, ಅವನು ಹತ್ತಿದ್ದಾಗಲಿ, ಅವನು ನೋವಿದ್ದಾಗಲಿ, ಎಲ್ಲನೂ ಆ 1.5 ಗಂಟೆಯಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಥರ ಎಲ್ಲ ತಗೊಂಡು ಒಂದೇ ಒಂದು, ಈಗಲೂ ಅವನ ಮುಖ ನೋಡಿದ್ರೆ ಎಷ್ಟು ಶಾಂತವಾಗಿದೆ, ಗುಡ್ ಬೈ ಅಂತ ಹೊರಟೇ ಬಿಟ್ಟ. ಗೊತ್ತಾಗಿತ್ತು ಅಂತ ಕಾಣುತ್ತ ಅವನಿಗೆ. ದ್ವಾರಕಿ ಅವನೊಬ್ಬ ಪಕ್ಕದಲ್ಲಿದ್ದಾನೆ ಅಂದರೆ ನಮ್ಗೆ ಎಲ್ಲಿಂದ ಧೈರ್ಯ ಬರ್ತಾಯಿತ್ತು. ಬದುಕನ್ನು ಧೈರ್ಯವಾಗಿ ಹೇಗೆ ಎದುರಿಸ್ಬೇಕು ಅಂತ ಹೇಳ್ಕೊಟ್ಟು ನಾವು ಕಲಿಸ್ಬೇಕಾದ ಬೇಕಾದಷ್ಟಿತ್ತು. ಅವನ ಮಾತುಗಳು ಬೇಕಾದಷ್ಟು ರೆಕಾರ್ಡ್ ಆಗಿದೆ. ಅದನ್ನು ಈಗಿನ ಕಾಲದವರು ನೋಡಿಕೊಂಡು, ಅದನ್ನು ತಿಳ್ಕೊಂಡು, ಅದನ್ನು ತಮ್ಮ ಜೀವನದಲ್ಲೂ ಉಪಯೋಗಿಸ್ಕೊಂಡು ಈಗಿನ ಹುಡುಗರು ಅವನು ಹಾಗೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಅವನು ತಿಳ್ಕೊಳ್ಳಿ, ಅವ್ರಿಗೆ ಮಾರ್ಗದರ್ಶನ. ಅವನು ಇಲ್ಲದೆ ಹೋದರೂ ಅವನು ನಡೆದ ಹಾದಿನ ಜನಕ್ಕೆ ತೋರಿಸ್ತಾ ಹಾದಿ ತೋರಿಸ್ಲಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಶಾಂತಿ ಸಿಗುತ್ತೆ, ಸಿಗುತ್ತೆ. ಏಪ್ರಿಲ್ 16, 3 ವರ್ಷ ತೆಳಗೆ ಅಂಬುಜಮ್ಮ ದ್ವಾರಕೀಶ ಪ್ರಾಣ, ಅವ್ರ ಪ್ರಾಣ ಬಿಟ್ಟಿದ್ರು. ಏಪ್ರಿಲ್ 16, 3 ವರ್ಷ ತೆಳಗೆ ಏಪ್ರಿಲ್ 16 ಇವತ್ತು ಜ್ಞಾಪಕ ಬಂದಾಗ ಅಂಬುಜ ಅಂತ ಕರೆದು ಹೊರಟೇ ಬಿಟ್ಟಿದ್ದಾನೆ. ಅಂಬುಜಾನು ಅವನು ಅಲ್ಲಿರಲಿ, ಆನಂದವಾಗಿರಲಿ, ಅವರ ಆಶೀರ್ವಾದ ಸದಾ ಎಲ್ರಿಗೂ ಸಿಗ್ತಾ ಇರಲಿ. ಇಷ್ಟೇ ನಂದು. ಅವನ ಆತ್ಮಕ್ಕೆ ಶಾಂತಿ ಕೋರ್ತೀನಿ. ಶಾಂತಿ, ಶಾಂತಿ, ಶಾಂತಿ.